ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ಹಚ್ಚೋ ದೀಪನ ಬೇರೆ. ಒಬ್ರರ ನಮ್ಮ ಮನೆಗೆ ಬೆಳಕಾಗಲಿ ಅಂತ ದೀಪ ಹಚ್ಚಂಗಿಲ್ಲ, ಇನ್ನೊಬ್ಬರ ಮನೆ ಉರಿಲಿ ಅಂತಲೇ ಹಚ್ಚೋದು. ಯಾರೋ ಒಬ್ಬ ಇತ್ತೀಚೆಗೆ ಟಿವ್ಯಾಗ ಹೇಳಕತ್ತಿದ್ದ, ದೀಪ 1 ಇಂಚು ಉರಿದ್ರೆ ಇಟ್ಟು, 2 ಇಂಚು ಉರಿದ್ರೆ ಇಟ್ಟು, 3 ಇಂಚು ಉರಿದ್ರೆ ಇಟ್ಟು ಸಂಪತ್ತ, ಮನೆಗೆ ಬೆಂಕಿ ಹಚ್ಚಿದ್ರೆ ಉರಿಯೋ ದೀಪ ಉರಿಬೇಕು, ಅದನ್ನೇನು ಅಳತೆ ಮಾಡಿ ನೋಡೋದೈತೆ, ಅದು ಎಷ್ಟು ಇಂಚು ಉರಿಬೇಕಂಥೇಳಿ ಇಟ್ಟು ತಲೆ ತುಂಬುತ್ತಾವಲ್ಲ ನಮ್ಮ ಮಂದಿ. ಅವ ಹೇಳೋದು ಕೇಳಿ ಆಶ್ಚರ್ಯ ಅನ್ಸುತ್ತೆ ನನಗೆ. ಎಷ್ಟು ಜೋರು ಉರಿತೈತೆ ಅಷ್ಟು ಜಲ್ದಿ ಆರ್ತೈತಿ ಅಂತ ಎಲ್ಲರಿಗೂ ಗೊತ್ತೈತಿ. ಮತ್ತು ಅವ ಹೇಳ್ತಾನ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಇಂಚು ದೀಪ ಉರಿಸ್ರಂತ. ಹಚ್ಚಿ ನಮ್ಮ ಕೈ ಇಟ್ಟು ನೋಡೋದ ಅದನ್ನು, ಏನು ಹೋಗಿ ಅದನ್ನು ಮೀಟ್ರ್ ಇಡೋದ? ಅದಕ್ಕೆ ಜನಗಳ ತಲೆಯೊಳಗೆ ತುಂಬಬೇಕಾಗಿರುವಂತಹದ್ದನ್ನು ತುಂಬಬೇಕೇ ಹೊರತಾಗಿ ಸಿಕ್ಕದ್ದೆಲ್ಲ ತುಂಬಕ್ಕೆ ಹೋಗಬಾರ್ದು. ಇತ್ತೀಚೆಗೆ ಒಂದಿಷ್ಟು ಮಂದಿ ಮೈಕ್ ಸಿಕ್ಕವು ಅಂತೇಳಿ ಕಂಡದ್ದ ಹೇಳಿ ಹೋಗಿಬಿಡ್ತಾವ. ನಮ್ಮ ಕಡೆ ಹೇಳ್ತಿರ್ತಾರೆ, ಹೂ ಅನ್ನೋ ಹುಚ್ಚು ಸಿಕ್ಕರೆ ಸಿಕ್ಕದ್ದು ಹೇಳಿ ದಕ್ಕಿಸ್ಕೊಂಡು ಬಿಡ್ತಾರಂತ. ಹೂ ಅನ್ನೋ ಹುಚ್ಚು ಸಿಕ್ಕರೆ ಸಿಕ್ಕದ್ದು ಹೇಳಿ ದಕ್ಕಿಸ್ಕೊಂಡು ಬಿಡ್ತಾರೆ. ಮ್ಯಾಲೆ ಮತ್ತೆ ದೊಡ್ಡವ್ರ ಹೆಸರು ಹೇಳೋದು, ಅವ್ರು ಹೇಳ್ಯಾರ ಇದನ್ನಂತೇಳಿ. ಯಾಕೆ ಅವ್ರು ಬಂದು ಕೇಳಕ್ಕೆ ಇರಂಗಿಲ್ಲಲ್ಲ ಅವ್ರು, ನಾ ಹೇಳಿ ನನ್ನ ಮಗನದನ್ನಂತೇಳಿ. ಅವ್ರು ಯಾಕೆ ಹೇಳಿರ್ತಾರೋ, ಇವ್ರು ಯಾಕೆ ತಿಳ್ಕೊಂಡಿರ್ತಾರೋ, ಅಬ್ಬಬ್ಬಬ್ಬಬ್ಬ ಅವ್ರು ಹೇಳಿದ್ದ ಬೇರೆ ಇರ್ತೈತಿ, ಇವ್ರು ಅದನ್ನು ನಡೆಸ್ಕೊಂಡು ಹೋಗೋದ ಬೇರೆ ಇರ್ತೈತಿ. ಚಿತ್ರದುರ್ಗಕ್ಕೆ ಒಂದು ಸರಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಭಾಳ ಜನ ತಾಯಂದ್ರ ಸೇರ್ತಿದ್ರು, ಅಕ್ಕನ ಬಳಗದವ್ರು ಅಲ್ಲೆಲ್ಲ. ಆ ಎಲ್ಲ ಅಕ್ಕನ ಬಳಗದವ್ರಿಗೆ ಒಂದು ಸಂದೇಶ ಕೊಡಬೇಕು ಅಂಥೇಳಿ ಜಾನಪದದ ಒಂದು ತತ್ವ ಹೇಳಿದೆ ನಾನಲ್ಲಿ. ನಾನೆಲ್ಲ ಕಡೆ ಹೇಳ್ತಿರ್ತೇನೆ ಅದನ್ನು ಅವಾಗ ಅವಾಗ. ಅಲ್ಲಿನೂ ಹೇಳಿದೆ, ಏನಂತ? ಕರಿ ಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೋಣಿಯಾಗ ನಿಂತ ನಗಬ್ಯಾಡ, ನಡುವೋಣಿಯಾಗ ನಿಂತ ನಗಬ್ಯಾಡ ನನ್ನವ್ವ, ತವರಿಗೆ ಹೆಸರ ತರಬ್ಯಾಡ, ತವರಿಗೆ ಹೆಸರ ತರಬ್ಯಾಡ. ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟ ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನ್ನಬ್ಯಾಡ. ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟ ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನ್ನಬ್ಯಾಡ, ಎಷ್ಟುಂಡರೆಂದು ಅನ್ನಬ್ಯಾಡ. ಈ ಮೂರು ಮುಟ್ಯಾವ ಶಿವನ ಸದರಿಗೆ, ಮುಟ್ಯಾವ ಶಿವನ ಸದರಿಗೆ. ಇಷ್ಟಂದೆ ಒಬ್ಬ ಕೆದ್ದು ನಿಂತು, ಅಜ್ಜರ ಒಂದೇ ಹಾಡಿದ್ರಲ್ಲ ಅದನ್ನು ಹಾಡ್ರಿ ಅಂದ್ಲಕ್ಕೆ ಹೊಳ್ಳಿ.
ನಾನು ಯಾಕೋ ಭಾಳ ಇಷ್ಟಪಟ್ಟು ಕೇಳ್ತಾಳೆ ತಡಿ ಅಂಥೇಳಿ, ಕರಿ ಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ ಅಂದೆ. ಸಾಕ್ರಿ ಅಜ್ಜರ ಅಂದ್ಲಕ್ಕೆ ಒಮ್ಮೆಗೆ. ಇದು ಆಶ್ಚರ್ಯ, ಯಾಕೆ ತಂಗಿ ಹಿಂಗ್ಯಾಕೆ ಇದೇನು ಅಂತ ಕೇಳಿದೆ ನಾನು. ಆಕೆದ್ದು ಅಜ್ಜರ ನೀವು ಹೇಳಿದ್ದು ಕರೆಕ್ಟ್ ರೀ, ಅಪ್ಪೋರೇ ನೀವು ಹೇಳೋದು ಭಾಳ ಕರೆಕ್ಟ್ ರೀ, ನಮ್ಮವನು ಅಂತಿರ್ತಾಳ್ರಿ ಕರೆ ಸೀರೆ ಉಡಬೇಡ ಅಂಥೇಳಿ, ಮತ್ತು ಕರೆ ಸೀರೆ ಉಟ್ಕೊಳಂಗಿಲ್ರಿ ನಾನು, ಕರೆ ಚೂಡಿದಾರ್ ಹಾಕ್ಕೊಂಡ್ರೆ ನಡಿತೈತೇನ್ರಿ? ನಾನು ಪ್ಯಾಂಟು ಟೀ ಶರ್ಟ್ ಹಾಕೋ ತಂಗಿ ಓಡ್ತೈತೆ ಅಂದೆ. ಅವ್ರು ಹೇಳಿದ್ದದಕ್ಕೋ ಇವು ಹೇಳಕತ್ತಿದ್ದದಕ್ಕೋ. ಅವ್ರು ಎದಕ್ಕೆ ಹೇಳಿದರು? ಬಸವಣ್ಣನವರು ದೇವರನ್ನ ಪೂಜೆ ಮಾಡಬೇಡ್ರಿ ಅಂತ ಯಾವತ್ತೂ ಹೇಳಿಲ್ಲ. ಅವ್ರು ಹೇಳಿದರು, ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನಿನ್ನೇನು ತಾನೇ ದೇವನೋಡ ಪ್ರಮಾಣ ಕೂಡಲ ಸಂಗಮ ದೇವ. ತಾನೇ ದೇವ, ತಾನು ದೇವರಾಗಬೇಕು. ಎಲ್ಲಿವರೆಗೂ ತಾನು ದೇವರು ಅಂತ ತನಗೆ ಅರ್ಥ ಆಗೋದಿಲ್ಲ ಅಲ್ಲಿವರೆಗೂ ಆ ಲಿಂಗಯ್ಯ ದೇವರು ಅಂತ ತಿಳ್ಕೊಳ್ಬೇಕು. ಲಿಂಗಯ್ಯನೊಳಗೆ ಒಂದಾದ ಮೇಲೆ ತಾನು ದೇವವಾಗಬೇಕು. ಏಕೋಭಾವ ನಮ್ಮ ಕೂಡಲ ಸಂಗಮ ದೇವ ಅಂತಾರವ್ರು. ತಾನೂ ಆನು ಏಕೋಭಾವ ಕೂಡಲ ಸಂಗಮ ದೇವ. ಅದು ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ. ಅವ್ರು ಹೇಳಿದ್ದು ನೋಡ್ರಿ ಎಷ್ಟು ಚಂದದ, ಕರಿ ಸೀರೆ ಉಡಬ್ಯಾಡ, ಕಡಿಮಾಣ ಬಿಡಬ್ಯಾಡ, ನಡುವಣಿಯಾಗ ನಿಂತ ನಗಬ್ಯಾಡ ಅಂದ್ರೆ ಕರೆ ಚೂಡಿದಾರ ಹಾಕೊಳ್ಳೇನು ಅಂತಾಳ. ಅವ್ರು ಹೇಳಿದ್ದು ಏನು ಉದ್ದೇಶ ಇತ್ತು? ಹೆಣ್ಣಿನ ಮನಸ್ಸ, ಹೆಣ್ಣಿನ ಜೀವನ ಒಂದು ಬಿಳೆ ಹಾಳಿದ್ದಂಗೆವ, ಒಂದು ಬಿಳೆ ಹಾಳಿದ್ದಂಗ ಅದರೊಳಗೆ ಕಳಂಕ ಅನ್ನುವಂತಹದ್ದು ಕೆಟ್ಟ ಕಪ್ಪು ಚುಕ್ಕಿ ನಿನ್ನ ಹಣೆ ಮೇಲೆ ಬೀಳಬಾರ್ದು. ಅದು ಬೀಳಲಾರ್ದಂಗೆ ನೀ ನೋಡ್ಕೋ, ನೀ ಶುಭ್ರವಾಗಿರು, ನೀ ನನ್ನ ತಾಯಿ ಅಂತ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಇವರು ನಮ್ಮ ಕಡೆ ಒಂದು ಶಾಸ್ತ್ರ ಐತಿ, ಏನು? ಅಳಿಯ ಆಹಾ ಜೋರನ್ರವ, ಅಳಿಯ ಎಷ್ಟು ಮಂದಿ ಗುಟ್ಟು ತೊಳಸಿರ್ಬೇಕು ನೀವು ಮನೇನ. ಎಳಗರು ಎತ್ತಲ್ಲ ದಳವಾಯಿ ದೊರೆಯಲ್ಲ ಮನೆಗೆ ಬಂದಳಿಯ ಮಗನಲ್ಲ. ಅವ ಇಡೀ ಜೀವನನ ತ್ಯಾಗ ಮಾಡಿರವಲ್ನಕ್ಕ. ನೀವು ಅನ್ನೋದೇನು? ಬಂದಾವ ಬಂದಾವ. ಬರ್ಬೇಕಾದ್ರೂ ಸುಮ್ಮನೆ ಬಂದಿಲ್ಲ, ತನ್ನವ್ರನ್ನೆಲ್ಲ ಬಿಟ್ಟು ನಿಮ್ಮ ಮನೆತನದ ಹೆಸರು ಉಳಿಸ್ಬೇಕು ಅಂತ ಅವ ಬಂದಾವ. ಅವಂಗ ನೀವು ಹೇಳೋದು ಬಂದಾವ.
ನಾವು ಬಂದವರೇ ಅಲ್ಲೇನು, ನಾವು ಬಂದವರೇ ಅಲ್ಲೇನು? ಎಲ್ಲವನ್ನ ಹಿಂಗ ಅರ್ಥ ಮಾಡ್ಕೊಂತ ಹೊಂಟ್ವೆ ಹೊರತಾಗಿ ಅದರ ಮೂಲ ತಿರುಳುಗಳನ್ನು ನಾವು ತಿಳಿಯೋ ಪ್ರಯತ್ನನೇ ಮಾಡಲಿಲ್ಲ, ಅರ್ಥನೂ ಮಾಡ್ಕೊಳ್ಳೋ ಪ್ರಯತ್ನ ಮಾಡಲಿಲ್ಲ. ಬಹಳಷ್ಟು ಜನ ಇವತ್ತು ಹೆಣ್ಮಕ್ಳು ಇಲ್ಲಿ ಬಂದು ಕುಂತಿರಲ್ವ, ನೀವು ಯಾರು ಡಾಕ್ಟರ್ ಆಗಿನಿ, ಇಂಜಿನಿಯರ್ ಆಗಿನಿ, ಟೀಚರ್ ಆಗಿನಿ, ನಾವು ಅಂಥ ದೊಡ್ಡವರಾಗಿವಿ, ಇಂಥ ದೊಡ್ಡವರಾಗಿವಿ, ನಾವು ಅಧ್ಯಕ್ಷ ಆಗಿವಿ, ಮೆಂಬರ್ ಆಗಿವಿ, ನೀವೇನಾರ ಆಗಿನಿ ಅಂಥೇಳಿ ಒಂದು ನಿಮ್ಮ ಹೆಸರು ಬರೆದ ಸಹಿ ಮಾಡಕತ್ತೀರಿ ಅಂತಂದ್ರೆ ನೀವೆಲ್ಲ ನೆನೆಸಬೇಕು, ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಜೀವನವನ್ನು ತ್ಯಾಗ ಮಾಡಿ ನಿಮಗೆ ಶಿಕ್ಷಣ ಕೊಟ್ಟಿದ್ದಂತಹ ಸಂದರ್ಭದು. ಜ್ಯೋತಿಬಾ ಫುಲೆ ಅವರ ಹೆಂಡತಿ ಸಾವಿತ್ರಿಬಾಯಿ ಫುಲೆ ಅವರು ಮುಂದೆ ಬಂದು ಹೆಣ್ಣುಮಕ್ಕಳಿಗೆ ಶಾಲೆ ಕಲಿಸ್ಲಿಲ್ಲ ಅಂತಂದಿದ್ರೆ ಯಾರೊಬ್ಬರು ಕಲಿತಿದ್ದಿಲ್ಲ. ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತೆ. ಯಾಕೆ ನಿಮಗೆ ಶಾಲೆ ಅಂದಿದ್ರ ಹಿಂದಕ್ಕೆ, ನೀವ್ಯಾಕೆ ಕಲಿಬೇಕಂದಿದ್ರ ಹಿಂದಕ್ಕೆ? ನಿಮಗೆಲ್ಲರಿಗೂ ಪಾಠ ಹೇಳಿಕೊಟ್ಟಿದ್ದು ಸಾವಿತ್ರಿಬಾಯಿ ಫುಲೆ, ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಆಕೆ, ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಮತ್ತು ಆಕೆ ಓದ್ಕೊಂಡಿದ್ಲನ್ರಿ ಅನ್ನಕ್ಕೆ ಹೋಗ್ಬೇಡ್ರಿ, ಗಂಡ ಕಲಿಸ್ತಾನ ಆಕೆಗೆ ಜ್ಯೋತಿಬಾ ಫುಲೆ. ಅವ್ರ ಹೆಸರು ಭಾಳ ಮಂದಿಗೆ ಗೊತ್ತೇ ಇಲ್ಲ. ಶಿಕ್ಷಕರ ದಿನಾಚರಣೆ ಅಂದ ತಕ್ಷಣ ಭಾಳ ಮಂದಿ ಭಾಷಣ ಮಾಡಿಬಿಡ್ತಾರೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು. ಖರೆ ಒಪ್ಕೊಳ್ಳೋಣ, ಅದರ ಮೂಲ ಕಲಿಸಿದ ಪಾಠ. ಶತಮಾನ 12ನೇ ಶತಮಾನದೊಳಗೆ ಇವರೆಲ್ಲರೂ ಶಾಲೆ ಕಲೀಲಿ ಅಂತ ಬಸವಣ್ಣನವರು ಅನುಭವ ಮಂಟಪ ಮಾಡಿದರು. ಅದು ಬಿಟ್ಟರೆ 17ನೇ ಶತಮಾನಕ್ಕೆ ನನ್ನಪ್ಪ ಷಣ್ಮುಖ ಶಿವಯೋಗಿಗಳು, ಜೇವರ್ಗಿ ಷಣ್ಮುಖ ಶಿವಯೋಗಿಗಳ ಶಾಲೆ ಕಲಿಸಿದ್ರು. ಅದು ಬಿಟ್ಟರೆ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಶಾಲೆ ಕಲಿಸಿದ್ರು. ಸಾವಿತ್ರಿಬಾಯಿ ಫುಲೆ ಹೆಣ್ಮಕ್ಳಿಗೆ 4 ಮಂದಿ ಗುಂಪು ಕೂಡಿಸ್ಕೊಂಡು ಶಾಲೆ ಕಲಿಸಕ್ಕೆ ಹೊಂಟ್ರೆ ಅವಾಗ ಊರಾಗಿನ ಮಂದಿ ಹೆಂಡಿನ ನೀರಾಗ ಕಲಿಸಿ ಅವ್ರಿಗೆ ಉಗ್ಗುತ್ತಿದ್ರಂತೆವ. ಈಕೆ ಟೀಚರಿಗೆ ಶಾಲೆ ಕಲಿಸ್ತಾಳಂತ ಹೆಂಡಿ ಕಸ ನೀರಾಗ ಕಲಿಸಿ ಹೋಗುತ್ತಿದ್ರಂತ. ಆ ರೂಮಿಗೆ ಹೋಗಿ ಆ ಬಟ್ಟೆ ಬಿಚ್ಚಿ ಕೈ ಚೀಲದಾಗಿಟ್ಟು ಮತ್ತೆ ಆ ಮಕ್ಕಳಿಗೆ ಅಲ್ಲಿ ಹೆಣ್ಣುಮಕ್ಕಳಿಗೆ ಶಾಲೆ ಕಲಿಸಿ ಬರೋ ಮುಂದೆ ಅವ್ರೇನೋ ನೀರು ಉಗ್ಗಿ ಕಸ ಉಗ್ಗಿದ್ರಲ್ಲ, ಹೆಂಡಿ ರಾಡಿ ಉಗ್ಗಿದ್ರಲ್ಲ, ಆ ಸೀರೆ ಮತ್ತೆ ಉಟ್ಕೊಂಡು ಮನೆಗೆ ಬರ್ತಿದ್ಲು, ಮತ್ತೆ ಜಳಕ ಮಾಡಿ ಬೇರೆ ಬಟ್ಟೆ ಉಟ್ಕೋತಿದ್ಲು. ನಾವು ನೀವು ಆದ್ರೆ ಮಾಡ್ತೇವೇನು? ನಾಳಿದ್ದ ಒಂದು 3 ದಿವಸ ಮಠದ ಮುಂದೆ ಬಂದು ರಂಗೋಲಿ ಹಾಕ್ರ ಅಂತ ಹೇಳ್ತೀನಿ ನಾ. ನೀವು ರಂಗೋಲಿ ಹಾಕೋ ಮುಂದೆ ಯಾರೋ ಒಬ್ಬರು ಬಂದು ಮುಸುರಿ ನೀರು ಉಗ್ಗಿದ್ರೆ ಒಂದಿನ ಅಂತೀರಿ, 2 ದಿವಸ ಅಂತೀರಿ, ಮೂರನೇ ದಿವಸ ಏನಂತೀರಿ, ಮನಿದಲ್ಲ ಏನಂದಲ್ವ ಯವ್ವ, ಮಠಕ್ಕೆ ಒಳ್ಳೇದಾಗಲಿ ಅಂತ ಮಾಡಕ್ಕೆ ಹೋದ್ರೆ ನನಗೆ ಮೊಸರು ನೀರು ಉಗ್ಗಿದ್ರಿ, ಊರಾಗ ಒಬ್ಬ ಗಂಡಸನು ಮಾತಾಡಲಿಲ್ಲ, ಬೇಡ ಬೇಡ ಬಿಡು ಅಂತ ಮನೆಗೆ ಹೋಗಿಬಿಡ್ತೀರಿ. ನೀವು ಮಾಡ್ತಿರೋ ಇಲ್ಲೋ? ಒಂದು ಚೂರು ಅವಮಾನ ಆದ್ರೆ ನೀವು ನಾಳೆ ದಿವಸ ಹೆಜ್ಜೆ ಇಡೋದಿಲ್ಲ. ಆದ್ರೆ ಸಾವಿತ್ರಿಬಾಯಿ ಫುಲೆ ಅವತ್ತಿನ ಕಾಲಕ್ಕೆ ಯಾರು ಏನು ಉಗ್ಗಿದ್ರು ಕೇಳಲಿಲ್ಲ, ಯಾರು ಎಷ್ಟು ಅವಮಾನ ಮಾಡಿದ್ರು ಕೇಳಿಲ್ಲ. ಯಾರೇ ಅವಮಾನ ಮಾಡಿದ್ರು ಆ ತಾಯಿ ಅಂತಿದ್ಲಂತ, ನನ್ನ ಶರೀರಕ್ಕೆ ನೀವು ಎಟ್ಟರ ಹೊಲಸುಗ್ರಿ ಬ್ಯಾಡ ಅನ್ನಂಗಿಲ್ಲ, ಆದರೆ ಹೆಣ್ಮಕ್ಕಳ ಮನಸ್ಸಿನೊಳಗಿರುವಂತಹ ಕಸ ಕಿತ್ತೊಗಿತೀನಿ, ಜ್ಞಾನದ ರಸ ಬೆಳೆಸ್ತೀನಿ ಎನ್ನುವಂತಹ ಮಾತನ್ನು ಅವತ್ತಿನ ಕಾಲಕ್ಕೆ ಹೇಳ್ಕೊಂತ ಬಂದ್ಲು. ಅಂದ್ರೆ ನೀವು ಇವತ್ತೆಲ್ಲ ಸಹಿ ಮಾಡೋ ಲೆವೆಲಿಗೆ ಬಂದು ಕುಂತ್ಕೊಂಡಿರಿ, ಆಧಾರ್ ಕಾರ್ಡ್ನಾಗ ಹೆಬ್ಬಟ್ಟು ಹೊತ್ತು ರೊಕ್ಕ ತಗೊಳ್ಳೋ ಲೆವೆಲಿಗೆ ಬಂದು ಕುಂತ್ಕೊಂಡಿರಿ.